ಇದು ಚನ್ನಪಟ್ಟಣ ತಾಲೂಕು ಚಕ್ಕೇರೆನಲ್ಲಿ ಬರುವಂಥ ಜಮೀನು. 2 ಎಕರೆ 15 ಕುಂಟೆ. ಏನಲ್ಲಿ ಉತ್ತಿರದ ಪಕ್ಕ ಬದದಿಂದ ಹಿಡಿದು ಏನೋ ಲೈಟ್ ಕಂಬ ಕಾಣಿಸುತ್ತೆ, ಆ ಲೈಟ್ ಕಂಬ ಓಪನಿಂಗು ತುಂಬ ಚೆನ್ನಾಗಿದೆ. ಚಾನಲ್ ಅಟ್ಯಾಚ್ ರೋಡ್ ಇದು ನೋಡಿ. ಇದು ದೊಡ್ಡ ರಸ್ತೆ. ಟಾರ್ ರೋಡಿಂದ 100 ಅಡಿ ಕರೆಕ್ಟಾಗಿ ಮಣ್ಣು ರೋಡು. ರೋಡ್ ದೊಡ್ಡದಾಗಿದೆ, 100 ಅಡಿ ಅಷ್ಟೇ. 2 ಎಕರೆ 15 ಕುಂಟೆ. ಚನ್ನಪಟ್ಟಣದಿಂದ ಕರೆಕ್ಟಾಗಿ 6.5 ಕಿಲೋಮೀಟ್ರ್ ಆಗುತ್ತೆ. ಏನು ಕಾಣಿಸ್ತಾ ಇದೆ ಈ ಲೈಟ್ ಕಂಬದಿಂದ ಸ್ಟ್ರೈಟ್ ಪೂರ್ತಿ ಏನು ಹುಲ್ಲು ಬೆಳ್ಕೊಂಡಿದೆಯಲ್ಲ ಇದು. ಹಿಂದೆಗಡೆ ತೆಂಗಿನ ಮರ ಬರುತ್ತೆ. ಅಲ್ಲೊಂದು ಮಿಷಿ ಮನೆ ಇದೆ. ಟೋಟಲಾಗಿ ರೆಕ್ಟ್ಯಾಂಗಲ್ ಪೀಸ್ ಇದ್ದಂಗಿದೆ. ಹಿಂದೆಗಡೆ ಇರೋವಂಥ ತೆಂಗಿನ ಮರ ಇದೆ. ಒಂದು 30 ತೆಂಗಿನ ಮರ ಕೂಡ ಇದೆ ಇದರಲ್ಲಿ. ಫುಲ್ಲು ಫ್ಲ್ಯಾಟ್ ಜಾಗ. ಹಿಂದೆಗಡೆನೇ ಒಂದು ದೊಡ್ಡ ಕೆರೆ ಇದೆ, ಒಂದು ಓಪನ್ ವೆಲ್ ಇದೆ. ಫ್ಲಾಟ್ ಆಗಿದೆ ಜಾಗ, ಗ್ರೌಂಡ್ ಥರ ಇದೆ. ಹಳ್ಳಿ ಅಟ್ಯಾಚು. ಫಾರ್ಮ್ ಹೌಸ್ ಮಾಡೋಕ್ಕಂತೂ ಸೂಪರ್ ಜಾಗ. ಒಳ್ಳೆ ಕೂಲ್ ಸರೌಂಡಿಂಗು, ಪೀಸ್ಫುಲ್ಲಾಗಿದೆ. ಚಾನಲ್ ಅಟ್ಯಾಚು ಪ್ಲಸ್ ಹಿಂದೆಗಡೆ ಕೆರೆ ಹಿಂಭಾಗ. ಖಾಲಿ ಜಾಗ ಇರೋದ್ರಿಂದ ಹೆಂಗೆ ಬೇಕಾದ್ರೂ ಡೆವಲಪ್ ಮಾಡ್ಕೋಬೋದು. ತೆಂಗಿನ ಮರ ಅಂದರೆ ಹಿಂದೆಗಡೆ ತೆಂಗಿನ ಮರ ಇದೆ. ತೆಂಗಿನ ಮರ ಮತ್ತೆ ಏನು ಹಾಕೋಂಗಿಲ್ಲ. ಚೆನ್ನಾಗಿದೆ ಜಾಗ ಮಾತ್ರ. ಏನೋ ವೆಹಿಕಲ್ ಹೋಗ್ತಾಯಿದೆ, ಅದೇ ಟಾರ್ ರೋಡು. ಟಾರ್ ರೋಡಿಂದ ಕರೆಕ್ಟಾಗಿ 100 ಮೀಟ್ರ್ ಒಳಗಡೆ ಜಮೀನು.